ಫ್ಯಾಷನ್ ಅಲ್ಲ, ನಮ್ಮ ಕತೆ ಹೇಳೋ ಪ್ಯಾಷನ್.
ಪ್ಯಾಷನ್? ಕತೆ ಹೇಳೋದಾ? ಯಾರ್ ಕತೆ?
ಈ ಲೇಟಾಗಿ ಬರೋರು ಹಿಂಗೆ ಲೇಟಾಗಿ ಬಂದು ಕೊಟ್ಟಿದ್ದ ಇಂಟ್ರಡಕ್ಷನ್ ಎಲ್ಲ ಅರ್ಥ ಕಳ್ಕೊಳ್ಳೋಂಗ್ ಮಾಡ್ತಾರೆ. ಲೇ ಹುಡುಗ್ರ, ನಾವು ಆಗ್ಲೇ ಹೇಳಿದ್ವಲ್ಲೋ, ಭಾರತ ಭಾಗ್ಯ ವಿಧಾತನ ಕತೆ ಹೇಳ್ತೀವಿ ಅಂತ.
Hey, what yeah? What does it mean? Bhargavi ಭಾರ ಜಾಸ್ತಿ ಆಯ್ತಾ?
ಆ,
Sorry, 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 Please, please.
sorry.
ಅಯ್ಯ, ನೀನ್ ಮಾಕಾದ್ಮೇಲೆ ಕಾಗಿ ಪಿಚ್ಚಿ ಬೀಳ. ಎಷ್ಟು ಬಡ್ಕೊಂಡ್ರು ಇವ್ರ ಅಪ್ಪ ಇವನನ್ನ ಆ ಸೀಮೆಗಿಲ್ಲದ ಇಂಗ್ಲಿಷ್ ಮೀಡಿಯಂಗೆ ಸೇರ್ಸ್ದ. ಇವೋ ಆ ಶಾಲೆಯಲ್ಲಿ ಏನ್ ಓದಿದ್ವೋ, ಆ ಕಡೆ ಇಂಗ್ಲಿಷ್ನವರೂ ಆಗಿಲ್ಲ, ಈ ಕಡೆ ಕನ್ನಡದವರೂ ಆಗಿಲ್ಲ. ಲೇ, ಇಡ್ಲಿ ಕೆಚಪ್ ಹಾಕೊಂಡು ತಿನ್ನೋನೆ, ಅದು ಭಾರ್ಗವಿ ಭಾರ ಜಾಸ್ತಿ ಆಯ್ತು ಅಲ್ಲ ಕಣೋ, ಭಾರತ ಭಾಗ್ಯ ವಿಧಾತ. It's about one who shaped our country's future.
ಓ, ನಮ್ಮ ಫ್ಯೂಚರ್ ರೂಪಿಸಿದವರಾ?
ಯಾರೋ ಸಾಫ್ಟ್ವೇರ್ ಇಂಜಿನಿಯರೇ ಇರ್ಬೇಕು.
ಏಯ್, ಸಾಫ್ಟ್ವೇರ್ ಇಂಜಿನಿಯರ್ ಅಲ್ಲ ಲೇ, ಸೋಷಿಯಲ್ ಇಂಜಿನಿಯರ್. ನಮ್ಮ ಸಮಾಜದ ಓರೆ ಕೋರೆಗಳನ್ನೆಲ್ಲ, ನಟ್ಟು ಬೋಲ್ಟ್ಗಳನ್ನೆಲ್ಲ ತಿರುಗಿಸಿ ಸರಿ ಮಾಡಿ ಇವತ್ತಿನ ಸಮಾಜಕ್ಕೆ ಚಾಲನೆ ನೀಡಿದವರು ಅವರು.
ಅಂದ್ರೆ ಫಸ್ಟ್ ಕಲ್ಸಿ ಮೊದಲು ಮಾಡಿದ್ವು ಅದನ್ನ ಇದು ಕಟ್ ಮಾಡಿ ಈಗ ನೆಕ್ಸ್ಟ್ ಆಗ್ತದಲ್ಲ, ಇಲ್ಲಿ ಡೈಲಾಗ್ ಬೇಡ, ನೆಕ್ಸ್ಟ್ ಬರುತ್ತಲ್ಲ. ಅಂದ್ರೆ ಸದ್ಯಕ್ಕೆ ಇದೊಂದು ಫಸ್ಟ್ ಒಂದು ಈಗ ಮಾಡಿರೋ ನೆಕ್ಸ್ಟ್ ಆ ವಿಡಿಯೋ ಕಳ್ಸಿರಿ ಸರ್ಗೆ ಅಂತ ಅಪ್ಲೋಡ್ ಮಾಡ್ಸಿರಣ್ಣ. ಆಮೇಲೆ ಇದಾದ್ಮೇಲೆ ಫಸ್ಟ್.
ಅಲ್ಲಿ ಅಜ್ಜಿದ ಹೋಗು ಹೋಗಿ ಊರ್ಗೆ ಕರ್ಕೊಂಡು ಹೋಗ್ಮೇಲೆ ಸುಮ್ಮನೆ.
ಕಾರ್ಯಕ್ರಮವನ್ನು ಮುಂದುವರಿಸಿ.
ವಿಡಿಯೋ ಮಾಡ್ತಾ ಸುಮ್ನಿರ. ಯಾಕ ಯಾಕ ಸುಮ್ ಕುತ್ಕೊಳ. ಹಾ, ಮಾಡ್ತಾ ಇದೀವಿ. ಆ? ಅಯ್ಯ. ಅಲ್ಲೋಡಲ್ಲ ಅಲ್ಲಿ. ಏನ್ ಹೇಳೆ?
ಅಲ್ಪ ಸಮಯ ಕಳೆದಿದ್ದಕ್ಕೆ ವಿಷಾದಿಸುತ್ತೇವೆ.
ವಿಡಿಯೋ.
ದೂರಾದಿ ಮಗುವೆ, ತೀರಾದಿ ಮಗುವೆ, ನಳಿನವಳು ವಂತ ಕಾಲು. ದೂರಾದಿ ಮಗುವೆ, ತೀರಾದಿ ಮಗುವೆ.
ಮಾತನಾಡಯ್ಯ ಭೂತ, ಮಾತನಾಡಯ್ಯ ದೂತ, ನಿನ್ನೆ ನಾಳೆಯ ಧ್ವನಿಯೇ, ನಾಳೆ ಆಗೋದ ಹಿಂದೆ ಹಾಡೋ, ಹಿರಿಯ ಮಾತನ್ನಾಡೋ, ಒಡೆಯ ಮಾತನ್ನಾಡೋ. ಈ ಲೋಕವೆಲ್ಲ ನಿನ್ನ ಮಾತಿಗೆ ಕಾಯುತ್ತೈತೆ, ಈ ಲೋಕವೆಲ್ಲ ನಿನ್ನ ಮಾತಿಗೆ ಕಾಯುತ್ತೈತೆ.
ಪಶ್ಚಿಮದ ದಿಕ್ಕಿನಲ್ಲಿ ಹೊಸ ಸೂರ್ಯನ ಬೆಳಕಿನಲ್ಲಿ ಹೊಸ ರತ್ನ ಹೊಳೆದಾನೆ.
ಭೂಗೋಳದ ಬುದ್ಧಿವಂತರು, ಮನ ತುಂಬಿರೋ ಸಿರಿವಂತರು.
ಭೂಗೋಳದ ಬುದ್ಧಿವಂತರು, ಮನ ತುಂಬಿರೋ ಸಿರಿವಂತರು, ಹುಡುಕುತ್ತ ತಳುಕುತ್ತ ಹುಡುಕುತ್ತ ತಳುಕುತ್ತ ಹುಡುಕುತ್ತ ತಳುಕುತ್ತ ಬಳಲಿದರು, ಹುಡುಕುತ್ತ ತಳುಕುತ್ತ ಹುಡುಕುತ್ತ ತಳುಕುತ್ತ ಹುಡುಕುತ್ತ ತಳುಕುತ್ತ ಬಳಲಿದರು. ಭೂಗೋಳದ ಬುದ್ಧಿವಂತರು, ಮನ ತುಂಬಿರೋ ಸಿರಿವಂತರು, ಭೂಗೋಳದ ಬುದ್ಧಿವಂತರು, ಮನ ತುಂಬಿರೋ ಸಿರಿವಂತರು, ಹುಡುಕುತ್ತ ತಳುಕುತ್ತ ಹುಡುಕುತ್ತ ತಳುಕುತ್ತ ಬಳಲಿದರು, ಹುಡುಕುತ್ತ ತಳುಕುತ್ತ ಹುಡುಕುತ್ತ ಬಳಲಿದರು. ತಮ್ಮಿಂದ ಬೆಳಗಿದಂತ ನಡೆಯಲ್ಲಿ ನಿಷ್ಠಾವಂತ, ತಮ್ಮಿಂದ ಬೆಳಗಿದಂತ ನಡೆಯಲ್ಲಿ ನಿಷ್ಠಾವಂತ, ಲೋಕವೇ ಮೆಚ್ಚಿದ ಕಂದನ. ಹುಡುಕುತ್ತ ತಳುಕುತ್ತ ಹುಡುಕುತ್ತ ತಳುಕುತ್ತ ಹುಡುಕುತ್ತ ತಳುಕುತ್ತ ಬರಲಿದರು. ಹುಡುಕುತ್ತ ತಳುಕುತ್ತ ಹುಡುಕುತ್ತ ತಳುಕುತ್ತ ಹುಡುಕುತ್ತ ತಳುಕುತ್ತ ಬರಲಿದರು. ಭೂಗೋಳದ ಬುದ್ಧಿವಂತರು, ಮನತುಂಬಿರು ಸಿರಿವಂತರು. ಭೂಗೋಳದ ಬುದ್ಧಿವಂತರು, ಮನತುಂಬಿರು ಸಿರಿವಂತರು. ಹುಡುಕಾಡಿ ತಳಕಾಡಿ ತಳಕಾಡಿ ಹುಡುಕಾಡಿ ಹುಡುಕಾಡಿ ತಳಕಾಡಿ ಕಂಡಿಡಿದರು. ಹುಡುಕಾಡಿ ತಳಕಾಡಿ ತಳಕಾಡಿ ಹುಡುಕಾಡಿ ಹುಡುಕಾಡಿ ತಳಕಾಡಿ ಕಂಡಿಡಿದರು.